ಶ್ರೀ ಬೆಟ್ಟದ ಜಡೆ ಶಂಕರಲಿಂಗ ದೇವರ ಕಾರ್ತಿಕ ದೀಪೋತ್ಸವ ಇಂದಿನಿಂದ ಐದು ದಿನಗಳ ಕಾಲ ಜರುಗಲಿದೆ. ಕಾರ್ತಿಕ ದೀಪೋತ್ಸವ ಬೆಟ್ಟದ ಮೇಲ್ಭಾಗದಲ್ಲಿರುವಂತಹ ಶ್ರೀ ಜಡೆ ಶಂಕರಲಿಂಗ ದೇವರ ಕಾರ್ತಿಕೋತ್ಸವ ವಿಶೇಷವಾಗಿ ಚಟ್ಟಿ ಅಮಾವಾಸ್ಯೆಯ ನಂತರ ಬರುವ ಐದು ದಿನಗಳ ಕಾಲ ಈ ಕಾರ್ತಿಕ ದೀಪೋತ್ಸವವನ್ನು ಮುಂಚಿನಿಂದನೂ ನಿರ್ವಹಿಸಿಕೊಂಡು ಬರಲಾಗ್ತಿದೆ. ಅದೇ ರೀತಿಯಾಗಿ ಈ ದಿನ ಕೂಡ ಪ್ರಾರಂಭಿಸಲಾಗಿದೆ. ಬೆಟ್ಟದ ತುದಿಯಲ್ಲಿರುವಂತಹ ಈ ದೀಪೋತ್ಸವಗಳ ಅತ್ಯಂತ ಮನೋಹರವಾಗಿ ಇಲ್ಲಿ ಕಾಣಿಸುತ್ತಿರುತ್ತವೆ ನಮಗೆ. ತುಂಬ ಕೆಳಗಿರುವಂತಹ ಇಲ್ಲಿ ದೀಪ ಮೂಡಿಸುವುದೇ ಒಂದು ಆನಂದವೆಂದು ತಿಳಿಸ್ಬೋದು. ಇಂತಹ ವಿಶೇಷ ಕಾರ್ತಿಕ ದೀಪೋತ್ಸವವನ್ನು ಎಲ್ಲರೂ ಆಚರಣೆ ಮಾಡುವುದು ಒಂದು ವೈಶಿಷ್ಟ್ಯ. ಈ ದೀಪಗಳಿಗೆ ನಮ್ಮ ದುರಿತ ಕರ್ಮಗಳನ್ನು ದೂರೀಕರಿಸುವಂತಹ ಶಕ್ತಿ ಈ ದೀಪಗಳಿಗಿವೆ. ಈ ಕಾರ್ತಿಕ ದೀಪೋತ್ಸವಗಳನ್ನು ಎಲ್ಲರೂ ಬೆಳಗಿಸಿ ಮನಸ್ಸನ್ನು ಮತ್ತು ದುರಿತ ಕರ್ಮಗಳನ್ನು ದೂರೀಕರಿಸುವಂತಹ ಕೆಲಸವನ್ನು ಮಾಡಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ. ದೀಪಗಳ ಸಾಲು ತಾವೀಗ ನೋಡ್ತಿದ್ದೀರಿ. ಮೇಲೆ ಬೆಟ್ಟದ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ. ಪಕ್ಕದಲ್ಲಿನೇ ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನ.
ಜಯ ಜಯ ಶ್ರೀ ಜಡೆಯ ಶಂಕರಲಿಂಗ ದೇವರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಮ್ಮ ಮಸ್ಕಿಯಲ್ಲಿ ಸಂಜೆಯ ನಂತರ ವಿದ್ಯುತ್ ದೀಪಗಳ ಕಂಬಗಳ ಆಕರ್ಷಣೆ ತಾವೀಗ ನೋಡ್ತಾ ಇದ್ದೀರಾ. ಬಸ್ ನಿಲ್ದಾಣ, ಮುಖ್ಯ ರಸ್ತೆ, ತೇರು ಬಜಾರ ಹಾಗೂ ಇನ್ನಿತರ ಕಡೆಗಳಲ್ಲಿ ಕೂಡ ಅತ್ಯಂತ ಮನೋಮೋಹ ಮೋಹಕವಾಗಿ ಕಾಣುವಂತಹ ದೀಪಗಳು. ಮಸ್ಕಿಯ ಸೊಬಗಿಗೆ ಹಿಡಿದ ಕೈಗನ್ನಡಿಯಾಗಿದೆ. ವೀಕ್ಷಿಸಿರುವಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು.